ಸಂಸಾರ ಆ ಸಂಸಾರದಲ್ಲಿ ಒಬ್ಬರನ್ನೊಬ್ಬರನ್ನ ಸರಿಯಾಗಿ ತಿಳ್ಕೊಂಡು ಬದುಕಿದ್ದೆ ಆದರೆ ಗಂಡ ಶಿವಲಿಂಗ ದೇವರ ಭಕ್ತ ಹೆಂಡತಿ ಮಾರಿ ಮಸಣಿಯ ಭಕ್ತೆ ಗಂಡ ಕೊಂಬುದು ಪಾದೋದಕ ಪ್ರಸಾದ ಹೆಂಡತಿ ಕೊಂಬುದು ಸುರೆ ಮಾಂಸ ಬಾಂಡ ಭಾಜನ ಶುದ್ಧವಿಲ್ಲದವರ ಭಕ್ತಿ ಹೆಂಡದ ಮಡಕೆ ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ ಅಂತಾರೆ ಅಂದರೆ ಎತ್ತೆರೆಳಿತು ಕೋಣ ಕೆರೆಗೆಳೆತು ಆಗಬಾರದು ಸಂಸಾರ ಇಜ್ಜೋಡಾಗಿರಬಾರದು ಒಬ್ಬರನ್ನೊಬ್ಬರನ್ನ ತಿಳ್ಕೊಂಡು ಬದುಕಿದ್ದೇ ಆದರೆ ಸಂಸಾರನೂ ಶ್ರೇಷ್ಠನೇ ಒಬ್ರಿನ್ನೊಬ್ಬರನ್ನ ಅರ್ಥ ಮಾಡಿಕೊಂಡು ಬದುಕಿದ್ದೇ ಆದರೆ ನಾ ಹೇಳೋದಿಷ್ಟೇ ನಾವು ನಾಲ್ಕು ದಿನ ಬದುಕಲಿಕ್ಕೆ ಬಂದವರು ಇಲ್ಲಿಯಾರೂ ಶಾಶ್ವತವಾಗಿ ಉಳಿಲಿಕ್ಕೆ ಬಂದಿಲ್ಲ ಕೆಲವು ದಿನ ಇದ್ದೋಗ್ಲಿಕ್ಕೆ ಬಂದವರು ನಮ್ಮ ಬದುಕು ಹೇಗಿರಬೇಕು ಅಂತಾರೆ ಮಹಾತ್ಮರು ಶರಣರು ಅಂದರೆ ಮತ್ತೊಬ್ಬರಿಗೆ ಮಾದರಿಯಾಗಿರಬೇಕು ಮತ್ತೊಬ್ಬರಿಗೆ ಮಾದರಿಯಾಗಿರಬೇಕು ಹೆಂಗ್ ಬೇಕು ಹಂಗೆ ದಿನ ಜಗಳಾಡಿಕೊಂಡು ನೀವು ಆ ರೀತಿ ಬದುಕೋದ್ರಿಂದ ಏನಾಗ್ತದೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮ್ಮನ್ನು ನೋಡುತ್ತವೆ ಒಂದು ಸರಿ ಹಿಂಗೆ ಅಣ್ಣ ತಂಗಿ ಇಬ್ಬರು ಜಗಳಾಡ್ತಿರ್ತಾರೆ ಅವರವ ಹೋಗಿ ಆ ಜಗಳಾಡೋದನ್ನು ಬಿಡಿಸ್ತಾಳೆ ಬಿಡಿಸಿ ಬೈತಾಳೆ ಎಷ್ಟು ಸತಿ ಹೇಳಿದೆ ನಿಮಗೆ ಜಗಳಾಡಬೇಡ್ರಿ ಅಂತ ಒಡೆದಾಡಬೇಡ್ರಿ ಅಂತ ಹಿಂಗ್ಯಾಕೆ ಒಡೆದಾಡ್ತಾ ಇದ್ದೀರಾ ಅದಕ್ಕೆ ಅವ್ ಮಕ್ಕಳು ಹೇಳಿದ್ವು ಅವನ ಒಡದಾಡ್ತಾ ಇಲ್ಲ ಅಪ್ಪ ಅವನ್ನ ಆಟ ಆಡ್ತಾ ಇದ್ದೀವಿ ಅಂತ ಹೇಳಿದರು ಅಪ್ಪ ಅವನ ಆಟ ಆಡ್ತಾ ಇದ್ದೀವಿ ಅಂದರೆ ಅಪ್ಪ ಅವ ಮನೆಗೆ ಏನು ಮಾಡ್ತಾರೆ ಅಂತ ಅರ್ಥ ಏನು ಮಾಡ್ತಾರೆ ಅಂತ ಅರ್ಥ ರೀ ಹೊಡೆದಾಡ್ತಾರೆ ಅಂತ ಅರ್ಥ ಹೌದಿಲ್ಲ ನೀವು ಏನು ಮಾಡ್ತೀರಿ ಅದು ಮಕ್ಳಿಗೆ ಕಲಿತಾವೆ ನೀವು ಒಳ್ಳೆ ಮಾತಾಡ್ತಿದ್ರೆ ಮಕ್ಕಳು ಒಳ್ಳೆ ಮಾತಾಡ್ತವೆ ನೀವು ಕೆಟ್ಟ ಮಾತಾಡ್ತಿದ್ರೆ ಅದೇ ಬೈಗುಳನ್ನೇ ಕಲಿತವೆ ನಿಮ್ಮ ಸಂಸ್ಕಾರ ಮನೆಯಲ್ಲಿ ನೀವು ಯಾವಾಗಲೂ ಒಂದಿಷ್ಟು ಲಿಂಗ ಪೂಜೆ ಮಾಡೋದು ಮಹಾತ್ಮರ ಚಿಂತನೆ ಮಂಥನ ಮಾಡೋದು ಮಾಡ್ತಾ ಇರಿ ಅದನ್ನೇ ಮಾಡ್ತವೆ ಹೌದಾ ನೀವೊಂದಿಷ್ಟು ದಿನ ಲಿಂಗ ಪೂಜೆ ಮಾಡ್ತಿದ್ರೆ ನಾನು ಲಿಂಗ ಪೂಜೆ ಮಾಡ್ತೀನಿ ಅಂತ ಬರ್ತವೆ ನೀವು ಯಾವಾಗಲೂ ಇಪ್ಪತ್ನಾಲ್ಕು ತಾಸು ಕೂತ್ಕೊಂಡು ಟಿ ವಿ ನೋಡ್ತಿದ್ರೆ ನಾನು ನೋಡ್ತೀನಿ ಅಂತ ಬರ್ತವೆ ನೀವು ಏನು ಮಾಡ್ತೀರೋ ಅದು ಮಕ್ಕಳು ಮಾಡ್ತವೆ ಹಾಗಾಗಿ ಒಳ್ಳೆಯ ಸಂಸ್ಕಾರ ಒಂದಿಷ್ಟು ನಿಮ್ಮನ್ನು ಮಕ್ಕಳಿಂದ ಹಿಡಿದು ಮೊಮ್ಮಕ್ಕಳಿಂದ ಹಿಡಿದು ಅಕ್ಕಪಕ್ಕದವರು ನೆರೆಹೊರೆಯವರು ಎಲ್ಲರೂ ನೋಡಿ ಬದುಕುವಂಗೆ ಬದುಕನ್ನು ಬದುಕಬೇಕು ಅಂತ ಹೇಳ್ತಾರೆ ಸುಮ್ಮನೆ ಕಚ್ಚಾಡ್ಕೊಂಡು ಬೇಕು ಹಂಗೆ ಬದುಕನ್ನು ಬದುಕೋದಲ್ಲ ಸಂಸಾರದಲ್ಲಿ ಹೇಗಿದ್ರು ಅನ್ನೋದನ್ನ ಶರಣರು ನೋಡಿ ಕಲಿಬೇಕು ನಾವು ಒಂದು ಘಟನೆ ಒಂದಿಬ್ಬರು ಚರಜಂಗಮರು ಒಬ್ಬ ಸಂಸಾರಿನೇ ಲೇಸು ಸಂಸಾರಿನೇ ಶ್ರೇಷ್ಠ ಅಂತಿದ್ದ ಇನ್ನೊಬ್ಬ ಇಲ್ಲ ಇಲ್ಲ ಸನ್ಯಾಸಿನೇ ಶ್ರೇಷ್ಠ ಸನ್ಯಾಸಿನೇ ದೊಡ್ಡವ ಸನ್ಯಾಸಿನೇ ಲೇಸು ಅಂತಿದ್ದ ಏ ಇಲ್ಲ ಸಂಸಾರಿ ಏ ಇಲ್ಲ ಸನ್ಯಾಸಿ ಒಬ್ರಿಗೊಬ್ರು ವಾದಕ್ಕೆ ಬಿದ್ದರು ಇದು ಸರಿಯಾಗಿ ನಿರ್ಣಯಕ್ಕೆ ತಗೊಳಕ್ಕಾಗದೆ ಯಾರತ್ರಕ್ಕೆ ಬಂದರೂ ಅವರು ಅಂದರು ಜೇಡ್ರ ದಾಸಿಮಯ್ಯನ ಹತ್ರಕ್ಕೆ ಬಂದರು ಜೇಡ್ರ ದಾಸಿಮಯ್ಯನ ಹತ್ರಕ್ಕೆ ಬಂದರು ಜೇಡ್ರ ದಾಸಿಮಯ್ಯ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಸಮಯ ಬಟ್ಟೆ ನೇಯ್ತಕ್ಕಂಥದ್ದು ಅವನ ಕಾಯಕ್ಕ ಬಟ್ಟೆ ನೇಯ್ತಾ ಕುಂತಿದ್ದ ಬಟ್ಟೆ ನೇಯ್ತ ಕುಂತಾಗ ಇವರಿಬ್ರು ಚರಜಂಗಮರು ಬಂದು ಪ್ರಶ್ನೆ ಕೇಳಿದರು ಯಾರಿಗೆ ಜೇಡ್ರ ದಾಸಿಮಯ್ಯನವರಿಗೆ ಏನು ಕೇಳಿದರು ಅಂದರೆ ಜೇಡ್ರ ದಾಸಿಮಯ್ಯನವರೇ ಸಂಸಾರಿ ಲೇಸೋ ಸನ್ಯಾಸಿ ಲೇಸೋ ಅಂತ ಕೇಳಿದರು ಸಂಸಾರಿ ಲೇಸೋ ಸನ್ಯಾಸಿ ಲೇಸೋ ಮಧ್ಯಾಹ್ನ ಒಂದು ಗಂಟೆ ಸಮಯ ಜೇಡ್ರ ದಾಸಿಮಯ್ಯ ಹೇಳಿದ ನೀವಿಲ್ಲೇ ಕೂತ್ಕೊಳ್ಳ್ರಿ ಸ್ವಲ್ಪ ಹೊತ್ತು ಮಧ್ಯಾಹ್ನದ ಪ್ರಸಾದದ ಊಟದ ಸಮಯಕ್ಕೆ ಬಂದಿದ್ದೀರಾ ನಾವೆಲ್ಲರೂ ಕೂತ್ಕೊಂಡು ಪ್ರಸಾದ ಆದ ನಂತರ ನಾನು ನಿಮಗೆ ಉತ್ತರ ಹೇಳ್ತೀನಿ ಅಂತ ಹೇಳಿದೆ ಆಯಿತು ಅಂತ ಕೂತರು ಮಧ್ಯಾಹ್ನ ಒಂದು ಗಂಟೆ ಅಂದರೆ ಬಿಸಿಲಿತ್ತು ಬೇಸಿಗೆ ಪ್ರಖರ ಬಿಸಿಲಿತ್ತು ಬೆಳಕಿತ್ತು ಆ ಬೆಳಕಲ್ಲಿ ಕುಂತು ಬಟ್ಟೆ ನೇಯ್ತಾ ಇದ್ದ ಹೆಂಡ್ತಿಗಳ ನೋಡೆ ನೂಲು ಕಟ್ಟಾಗಿದೆ ದೀಪ ಹಚ್ಚಿ ತಂದು ಕೊಡು ಅಂದ ನೂಲ್ ಕಟ್ಟಾಗಿದೆ ದೀಪ ಹಚ್ಚಿ ಕೊಡು ಅಂದ ಬಂದಂಥವ್ರಿಗೆ ಆಶ್ಚರ್ಯ ಆಯಿತು ಅಲ್ಲ ಇವ್ನ ತಲಗಿಲ ಕೆಟ್ಟದ ನಾವು ಎಂತ ವ್ಯಕ್ತಿ ಕೇಳಲಿಕ್ ಬಂದಿವಲ್ಲ ಸೂರ್ಯನ ಪ್ರಖರ ಬಿಸಿಲಿರುವಾಗ ಅದರಲ್ಲೇ ದೀಪ ಹಚ್ಚಿ ಕೊಡು ಅಂದ್ರೆ ಇದೇನಿದು ಅನ್ಸ್ತು ಆದರೂ ಸುಮ್ ಕೂತಿದ್ರು ಆಕೆನು ಹಿಂದೆ ಮುಂದೆ ವಿಚಾರ ಮಾಡಲಿಲ್ಲ ಗಂಡ ಕೇಳಿದ ತಕ್ಷಣ ದೀಪ ಹಚ್ಚಿ ತಂದ್ಕೊಟ್ಲು ಆಮೇಲೆ ಬೇಸಿಗೆ ಇತ್ತು ಮಧ್ಯಾಹ್ನ ಕುಡಿಲಿಕ್ಕೆ ತಣ್ಣನ ಅಂಬಲಿ ಮಾಡಿಟ್ಟಿದ್ಲು ಆಕೆ ಗಡಿಗೆಯಲ್ಲಿ ಮಾಡಿಟ್ಟಿದ್ಲು ಮಧ್ಯಾಹ್ನದಷ್ಟೊತ್ತಿ ತಣ್ಣದಾಗ್ತದೆ ಅಂತ ಬಂದಂಥವರಿಗೆ ತನ್ನ ಗಂಡನಿಗೆ ಅದೇ ಅಂಬ್ಲಿಯನ್ನು ಎಡೆ ಮಾಡಿದ್ಲು ತಣ್ಣನ ಅಂಬ್ಲಿ ನೀಡಿದ್ಲು ಜೇಡರ ದಾಸಿಮಯ್ಯ ಏನು ಹೇಳದ ಅಂದರೆ ನೋಡು ಅಂಬ್ಲಿ ಇದೆ ಬೀಸಣಿಕೆ ಹಾಕು ಅಂದ ಆಕೆ ಏನು ಮಾಡಿದ್ಲು ಬೀಸಣಿಕೆ ತೊಗೊಂಡು ಬಂದು ಬೀಸಣಿಕೆ ಹಾಕಿದ್ಲು ಪಕ್ಕ ಕುಡಿಲಿಕ್ಕೆ ನೀರಿಟ್ಟಿದ್ಲು ನೀರು ಬೇಕು ಅಂದ ಮತ್ತೊಂದು ಚರ್ಗೆ ನೀರು ತಂದಿಟ್ಲು ಇವ್ರಿಗೆ ಬಹಳ ವಿಚಿತ್ರ ಅನ್ನಿಸ್ತು ಆಗ ಬಂದಂಥವ್ರಿಗೆ ಹೇಳ್ದ ಜೇಡ್ರ ನೋಡು ಇಂಥ ಹೆಂಡತಿ ಏನಾದರೂ ಸಿಕ್ಕರೆ ಸಂಸಾರಿನೇ ಲೇಸು ಇಲ್ಲದೆ ಇದ್ರೆ ಸನ್ಯಾಸಿ ಲೇಸು ಅಂದವ ಅರ್ಥ ಆಯ್ತಾ ನನ್ನ ಕಡೆ ಲಕ್ಷ್ಯ ಕೊಡ್ರಿ ಬಂದವ್ನೋದವ್ರನ್ನೆಲ್ಲ ನೋಡಿ ಈ ಕಡೆ ಲಕ್ಷ್ಯ ಕೊಡಿರಿ ಏನು ಹೇಳ್ದ ಜೇಡ್ರಿ ದಾಸಿಮಯ್ಯ ಇಂಥ ಹೆಂಡತಿ ಏನಾದರೂ ಸಿಕ್ಕರೆ ಸಂಸಾರಿನೇ ಲೇಸು ಇಲ್ಲದೇ ಇದ್ರೆ ಸನ್ಯಾಸಿ ಲೇಸು ನೀವು ಪ್ರಾಮಾಣಿಕವಾಗಿ ಹೇಳ್ರಿ ನನಗೆ ನಿಮ್ಮ ಗಂಡಂದಿರು ಯಾರಾದರೂ ಮಧ್ಯಾಹ್ನ ಬಿಸಿಲಲ್ಲಿ ಸೂರ್ಯನ ಅಂತಹ ಪ್ರಕರ ಬಿಸಿಲಿದ್ದ ಸಂದರ್ಭದಲ್ಲಿ ದೀಪ ಹಚ್ಚಿ ತಂದು ಕೊಡುವಂತ ಏನಾದ್ರೂ ಕೇಳಿದ್ರೆ ನೀವೇನಂತಿದ್ರಿ ಯಾಕ್ರಿ ಹುಚ್ಚಾಸ್ಪತ್ರೆ ಹೋಗ್ಬೇಕೇನ್ ಅಂತಿದ್ರಿ ಇಲ್ಲ ನಂಬ್ಲಿ ನೀಡಿ ಸುಡತದ ಬೀಸಣಕಿ ಹಾಕು ಅಂದ್ರೆ ಆಗ್ತಿದ್ರಿ ಇಲ್ಲ ಪಕ್ಕ ಕುಡಿಲಿಕ್ಕೆ ನೀರಿಟ್ಟಿದ್ರು ನೀರು ಬೇಕು ಅಂದ್ರೆ ಅಲ್ಲಿ ಇಟ್ಟಿ ನೋಡಂತಿದ್ರಿ ಹೌದಾ ಆದರೆ ದುಗ್ಗಳಮ್ಮ ವಿಚಾರ ಮಾಡಿದ್ಲು ನನ್ನ ಗಂಡ ಈ ರೀತಿ ಕೇಳಬೇಕಾದ್ರೆ ಏನೋ ಉದ್ದೇಶ ಇರಬೇಕು ಈ ರೀತಿ ತಿಳ್ಕೊಂಡು ಬದುಕುವಂಥ ಸಂಸಾರಿಗಳಾಗಿದ್ದರೆ ಸಂಸಾರಿಗಳ ಲೇಸ್ ಇಲ್ಲದೇ ಇದ್ರೆ ಸನ್ಯಾಸಿ ಲೇಸ್ ಜಗತ್ ಪ್ರಸಿದ್ಧ ತತ್ವಜ್ಞಾನಿ ಸಾಕ್ರೆಟೀಸ್ ನೀವು ಹೆಸರು ಕೇಳಿರಿ ಆತ ಒಂದು ಮಾತನ್ನು ಹೇಳ್ತಾನೆ ಎಲ್ಲರೂ ಅವಶ್ಯವಾಗಿ ಮದುವೆ ಆಗ್ರಿ ಎಲ್ಲರೂ ಅವಶ್ಯವಾಗಿ ಮದುವೆ ಆಗ್ರಿ ಒಳ್ಳೆ ಹೆಂಡತಿ ಸಿಕ್ಕರೆ ಸುಖಿಯಾಗಿರ್ತೀರ ಇಲ್ಲದೆ ಇದ್ರೆ ವೇದಾಂತಿಗಳಾಗ್ತೀರಾ ಅಂತನವ ಒಳ್ಳೆ ಹೆಂಡತಿ ಸಿಕ್ಕರೆ ಸುಖಿಯಾಗಿರ್ತೀರ ಇಲ್ಲದೆ ಇದ್ರೆ ವೇದಾಂತಿಗಳಾಗ್ತೀರಾ ಯಾಕೆಂದ್ರೆ ಸಾಕ್ರೈಟಿಸ್ ಹೆಂಡತಿ ಹೆಂಗಿದ್ಲು ಅಂದ್ರೆ ಆಕೆಗೆ ಅಮೆಜಾನ್ ಅಂತ ಕರಿತಿದ್ರು ಅಮೆಜಾನ್ ಅಂದ್ರೆ ಅತ್ಯಂತ ಉದ್ದ ದೊಡ್ಡ ರಭಸವಾಗಿ ಅರಿಯುವಂತ ನದಿ ಅಂತದು ಆ ಹೆಸರಿಟ್ಟಿದ್ರು ಅಕ್ಕಿಗೆ ಯಾಕೆಂದ್ರೆ ಹಂಗಿದ್ಲಕ್ಕಿ ಆಕೆ ಹೆಂಗಿದ್ಲು ಅಂದ್ರೆ ಅವು ಹೊರಗಡೆ ಕಟ್ಟೆ ಮೇಲೆ ಕುಂತ್ರಿಕೆ ಒಳಗಡೆ ಬೈತಿದ್ಲಂತ ಆಕೆ ಬೈಯೋದು ದಾರಿಯಲ್ಲಿ ಓಡಾಡೋರಿಗೆಲ್ಲ ಕೇಳಿಸ್ತಿತ್ತು ಒಬ್ಬ ಹುಡುಗನಿಗೆ ಕೇಳಿಸ್ತು ಆಕೆ ಬೈಯೋದು ಗಂಡನ ಆಕೆ ಒಳಗಡೆ ಬೈತಿದ್ರೆ ಇವನು ನಕ್ಕಂತ ಕೂತ್ಕೊಳ್ಳೋಣಂತು ಹೊರಗಡೆ ಸಾಕ್ರೆಟೀಸ್ ಒಬ್ಬ ಹುಡುಗ ದಾರಿಯಲ್ಲಿ ಒಂಟಿದ್ದ ಬೈಯೋದು ಹೆಂಡತಿ ಕೇಳಿಸ್ತು ಇವನು ನಕ್ಕಂತ ಕೂತಿದ್ದು ನೋಡ್ದ ಮಾತಾಡಿಸ್ತಾ ಅಲ್ಲ ಸ್ವಾಮಿ ನಿಮ್ಮನ್ನು ಹುಡುಕೊಂಡು ಎಲ್ಲೆಲ್ಲಿಂದ ಜನ ತತ್ವಜ್ಞಾನದ ಚಿಂತನೆಯನ್ನು ಮಾಡಲಿಕ್ಕೆ ಬರ್ತಾರೆ ಹೋಗಿ ಹೋಗಿ ಎಂತಹ ಜಗಳಗಟ್ಟಿ ಹೆಂಡ್ತಿ ಆಕೆ ಬೈಯೋದು ಇಲ್ಲಿ ಕೇಳಿಸ್ತದೆ ಸುಮ್ಮನೆ ಬಿಟ್ಟು ಹೊರಗಡೆ ಬಂದು ಇಡಬಾರ್ದು ಆಕೇನಾ ಅಂಥವಳ ಜೊತೆ ಯಾಕೆ ಜೀವನ ಮಾಡ್ತೀರಿ ಅಂದವ ನೀ ಹೇಳ್ದಂಗೆ ಬಿಟ್ಟು ಬರಬೇಕು ಕರೆ ಆದರೆ ಪ್ರತಿ ದಿನ ನನ್ನನ್ನು ಬೈತಾ ಬೈತಾ ನನ್ನನ್ನು ಜಾಗೃತವಾಗಿಟ್ಟು ನನ್ನ ಆತ್ಮಜ್ಞಾನಿ ಆಗಲಿಕ್ಕೆ ಗುರು ಹಾಕಿ ಹೆಂಗೆ ಬಿಟ್ಟು ಬರೋದು ನಾನಿಂತಹ ಜ್ಞಾನಿ ಆಗ್ಬೇಕಾರೆ ಆಕೇನೆ ಕಾರಣ ಅದಕ್ಕೆ ಅವ ಹೇಳ್ತಾನೆ ಎಲ್ಲರೂ ಅವಶ್ಯವಾಗಿ ಮದುವೆ ಆಗ್ರಿ ಒಳ್ಳೆ ಹೆಂಡತಿ ಸಿಕ್ಕರೆ ಸುಖಿ ಆಗಿರ್ತೀರ ಇಲ್ಲದ ಇದ್ರೆ ನನ್ನಂಗೆ ವೇದಾಂತಿ ಹಾಕ್ತೀರ ಒಂದು ಸರಿ ಬೇರೆ ಕಡೆಯಿಂದ ತತ್ವಜ್ಞಾನಿಗಳು ಬಂದಿರ್ತಾರೆ ಅವನ ಜೊತೆ ಚಿಂತನೆಯನ್ನು ಮಾಡಲಿಕ್ಕೆ ಚಿಂತನೆ ಮಾಡ್ತಾ ಕೂತಿರ್ತಾರೆ ಈಕಿ ಬೈದ್ಲು ಬೈದ್ಲು ಇಷ್ಟು ಬೈದ್ಲೆಲ್ಲ ಅವನೇನು ತುಟಿ ಪಿಟ್ಟುಕಂದಲಿಲ್ಲ ತನಪಾಡಿ ತಾನು ಏನು ಹೇಳಬೇಕು ಬಂದವ್ರಿಗೆ ಹೇಳ್ತಾ ಇದ್ದ ಆಮೇಲೆ ಸುಮ್ಮನೆ ಇರಲಿಲ್ಲ ಏನು ಮಾಡಿದ್ಲು ಅಂದರೆ ಅವನು ಒಂದು ಮಾತಾಡದೇ ಇದ್ದಾಗ ಮುಸ್ರೇ ನೀರು ತಗೊಂಡು ಬಂದು ತಲೆ ಮೇಲೆ ಸುರಿದ್ಲು ಅವ್ರ ಎದುರಿಗೆ ಅವಾಗೂ ಅವ ಮಾತಾಡಲಿಲ್ಲ ಈ ಬಂದಂಥವ್ರು ಗಾಬರಿಯಾಗಿ ನೋಡ್ತಿದ್ರು ಏನಿದು ಅಂತ ಅದಕ್ಕೆ ಸಾಕ್ರೆಟಿಸ್ ಹೇಳ್ದ ಇಷ್ಟು ಯಾಕೆ ಗಾಬರಿಯಾಗಿ ನೋಡ್ತಾ ಇದ್ದೀರಿ ಅಂದವ ಏನಾಯ್ತು ಏನಾಗಲಿಲ್ಲ ಇಷ್ಟೊತ್ತು ಗುಡುಕ್ತು ಈಗ ಮಳೆ ಆಯ್ತು ಅಂದವ ಇಷ್ಟೊತ್ತು ವಟ ವಟ ಅಂತ ಬೈದಿದ್ದೇನದು ಗುಡುಗು ಈಗ ಮುಸರೆ ನೀರು ಸುರಿದಿದ್ದು ಮಳೆ ಇಷ್ಟೊತ್ತು ಗುಡುಕ್ತು ಈಗ ಮಳೆ ಆಯ್ತು ಅಂದ ಅಷ್ಟು ಸಾಕ್ರೆಟಿಸ್ ನೋಡಿ ನಾವು ಕಲಿಬೇಕು ಒಂದಿಷ್ಟು ಎಷ್ಟು ಅದ್ಭುತ ಕೆಲವು ಘಟನೆಗಳು ನಾವೇನಿಲ್ಲ ಸುಮ್ಮನೆ ಎಲ್ಲ ಹೊರಗಿಂದ ನಮ್ಮ ತಲೆಗೆ ತುಂಬ್ಕೋತೀವಿ ಹಂಗೆ ಆ ಮಹಾತ್ಮರ ಜೀವನ ಯಾಕೆ ಆಗ್ಲೆಲ್ಲ ನಮಗೆ ಬೀಳ್ತಿರ್ಬೇಕು ಕಿವಿಗೆ ಅಂದರೆ ಅವ್ರ ಬದುಕನ್ನು ನೋಡಿ ನಾವು ಕಲಿಬೇಕು ಒಬ್ಬನು ಯಾರೋ ಬಂದು ಸಾಕ್ರೆಟಿಸ್ಗೆ ಹೇಳ್ತಾನೆ ನಾನು ಈಗ ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದೆ ಆ ಕಡೆಯಿಂದ ಅಲ್ಲಿ ಒಂದು ನಾಲ್ಕು ಜನ ಸೇರ್ಕೊಂಡು ನಿಮ್ಮ ಬಗ್ಗೆನೇ ಮಾತಾಡ್ತಿದ್ರು ಅಂದವ ನಿಮ್ಮ ಬಗ್ಗೆನೇ ಮಾತಾಡ್ತಿದ್ರು ಹಂಗೆ ಯಾರು ಅಂದ್ರೆ ಏನು ಮಾಡ್ತೀರಿ ನೀವು ಏನು ಮಾಡ್ತೀರಿ ಹಾಂ ನನ್ನ ಬಗ್ಗೆ ಮಾತಾಡ್ತಿದ್ರೆ ಬಾ ಒಳಗೆ ಬಾ ಅಂತ ಇಲ್ಲ ಮತ್ತೆ ಕರ್ಕೊಂಡು ಹೋಗಿ ಬಾಗಿಲ ಹಾಕಿ ಮನೆಗಿದ್ದೇನಾರು ಅವನಿಗೆ ಕುಡಿಯಕ್ಕೆ ತಿನ್ನಕ್ಕೆ ಕೊಟ್ಟು ಏನಂತಿದ್ರು ಅಂತ ಉಳಾಗ್ಬಿಟ್ಕೊಳತ್ ತಲೆಗೆ ಬಿಟ್ಕೊಂಡು ಮತ್ತೆ ಸುಮ್ಮನಲ್ಲೇ ನಾನು ಅವನಿಗೆ ಮಾಡ್ಬೇಕು ಬಿಡಬಾರದು ಆದರೆ ಸಾಕ್ರೆಟೀಸ್ ಅವನನ್ನು ಹೊರಗೆ ನಿಲ್ಸಿ ಕೇಳ್ತಾನೆ ಏನು ನನ್ನ ಬಗ್ಗೆ ಮಾತಾಡ್ತಿದ್ರ ಅದು ಸತ್ಯ ಇತ್ತೇನು ಒಂದವ ಅವ್ರು ಮಾತಾಡ್ತಿದ್ದು ಸತ್ಯ ಇತ್ತೇನು ಏ ಇರ್ಲಿಕ್ಕಿಲ್ಲು ಬಿಡ್ರಿ ಅದು ಗೊತ್ತಿಲ್ಲ ಸತ್ಯ ಇತ್ತೋ ಇಲ್ಲೋ ಒಂದವ ಆಮೇಲೆ ಈಗ ನೀ ಏನು ಬಂದು ನನಗೆ ಹೇಳ್ತೀಯಲ್ಲ ಅವರು ಮಾತಾಡ್ತಿದ್ದು ನನಗೇನಾದ್ರು ಉಪಯೋಗ ಇತ್ತೇನೋ ಅಂತ ಕೇಳ್ದ ಆ ಮಾತು ನನಗೇನಾದರೂ ಉಪಯೋಗ ಐತೆನು ಏ ಇಲ್ಲ ಬಿಡ್ರಿ ಅಂದವ ಇಲ್ಲ ಸರಿ ಈಗ ನೀನು ನನಗೇನು ಬಂದು ಹೇಳ್ತೀಯಲ್ಲ ನಿನಗೇನಾರು ಉಪಯೋಗ ಐತೆನೋ ಅಂದವ ನಿನಗೇನಾರು ಉಪಯೋಗ ಐತೆನು ಇಲ್ಲ ಹಲೋ ಅವ್ರು ಮಾತಾಡ್ತಿದ್ದು ಸತ್ಯ ಐತೆ ಇಲ್ಲ ಗೊತ್ತಿಲ್ಲ ಅದನ್ನು ಹೇಳಿದರೆ ಆ ಮಾತು ನಾನು ಕೇಳಿದರೆ ನನಗೇನು ಉಪಯೋಗ ಇಲ್ಲ ಹೇಳಿದ್ರೆ ನಿನಗೇನು ಉಪಯೋಗ ಇಲ್ಲ ಅಂತ ಮಾತು ಯಾಕೆ ಹೆಂಗ್ ಬಂದಿ ಹಂಗೆ ವಾಪಸ್ ಎಲ್ಲ ಎಲ್ಲವರಾಗಿರ್ತಾವ ಸುಖ ದುಃಖಗಳು ಎಲ್ಲವೂ ನಾವೇ ನಮ್ಮ ಒಳಗೆ ಬಿಟ್ಕೊಂಡು ಸಮಸ್ಯೆಗಳನ್ನು ಅನುಭವಿಸ್ತೀವಿ ಮಹಾತ್ಮರ ಮಾತನ್ನು ಅವರ ನುಡಿಗಳನ್ನು ನೋಡಿ ಬದುಕ್ಬೇಕು ಒಂದಿಷ್ಟು ಕಲಿಬೇಕು ನಾವು ಸಂಸಾರದಲ್ಲಿದ್ದು ಕೂಡ ಮಹಾತ್ಮರು ಬದುಕಿದ್ರು ಎಷ್ಟು ತೃಪ್ತಿಯ ಬದುಕನ್ನು ಬದುಕಿದ್ರು ಶರಣರು ಜೇಡ್ರಿ ದಾಸಮಯನವರೇ ಮತ್ತೊಂದು ಕಡೆ ಬರೀತಾರೆ ನಾನು ಯಾಕೆ ಸಂಸಾರದಲ್ಲಿ ಸುಖವಾಗಿದ್ದೀನಿ ಅಂದರೆ ನನ್ನ ಹೆಂಡತಿ ಹೇಗಿದ್ದಾಳೆ ಅಂದರೆ ಬಂದುದ ನರಿದು ಬಳಸುವಳು ಬಂದುದ ನರಿದು ಬಳಸುವಳು ತಂದುದ ಪರಿಣಾಮಿಸುವಳು ಬಂದು ಬಳಗವ ಮರೆಸುವಳು ದುಗ್ಗಳಯ ತಂದು ಬದುಕಿದೆನು ರಾಮನಾಥ ಬಂದುದ ನರಿದು ಬಳಸುವಳು ಮನೆಗೆ ಎಷ್ಟು ಬರ್ತದೆ ತಿಳ್ಕೊಂಡು ಖರ್ಚು ಮಾಡ್ತಿದ್ಲಂತಾಕಿ ನಿಮ್ಮ ಗಂಡನ ಸಂಪಾದನೆ ಒಂದು ದಿವಸಕ್ಕೆ ನೂರು ರೂಪಾಯಿ ಇತ್ತು ನಿಮ್ಮ ಖರ್ಚು ಎರಡು ನೂರು ರೂಪಾಯಿ ಇತ್ತು ಏನು ಮಾಡ್ಬೇಕವಾಗವ ಏನು ಮಾಡ್ಬೇಕ್ರಿ ಸಾಲ ಮಾಡಬೇಕು ಇಲ್ಲದೇ ಇದ್ದರೆ ಲಂಚ ವಂಚನೆ ಮೋಸ ಯಾರಿಗಾರ ಟೊಪ್ಪಿಗೆ ಹಾಕೋ ಕೆಲಸ ಇಂಥದನ್ನು ಮಾಡಬೇಕು ಹೌದಾ ಆದರೆ ಜೈಡ್ರಿ ದಾಸಿಮಯ್ಯನವರು ಹೆಂಡತಿ ಆಗಿದ್ರು ಅಂದರೆ ಬಂಧುದ ನರಿದು ಬಳಸುವಳು ಎಷ್ಟು ಬರ್ತದ ತಿಳ್ಕೊಂಡು ಖರ್ಚು ಮಾಡ್ತಿದ್ದು ತಂದುದ ಪರಿಣಾಮಿಸುವಳು ಅವನು ಸ್ವಲ್ಪ ತರ್ತಿದ್ರು ಎಷ್ಟು ತಂದಿರಿ ಅಂತ ಸಂತೋಷ ವ್ಯಕ್ತಪಡಿಸ್ತಿದ್ಲು ಬಂದು ಬಳಗವ ಮರೆಸುವಳು ಆಕೆ ಎಷ್ಟು ಪ್ರೀತಿಯಿಂದ ಕಾಣ್ತಿದ್ಲು ಗಂಡನನ್ನು ಅಂದರೆ ಆಕೆ ಹೆಂಡ್ತಿ ಪ್ರೀತಿನೂ ಕೊಡ್ತಿದ್ಲು ತಾಯಿ ಪ್ರೀತಿನೂ ಕೊಡ್ತಿದ್ಲು ಬಂದು ಬಳಗ ಎಲ್ಲ ಪ್ರೀತಿನೂ ಕೊಡ್ತಾ ಇದ್ಲು ಬಂದು ಬಳಗವ ಮರೆಸುವಳು ನಾನು ಯಾಕೆ ಸಂಸಾರದಲ್ಲಿ ಸುಖವಾಗಿದ್ದೀನಿ ಅಂದರೆ ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ ಸಂಸಾರದಲ್ಲಿದ್ದು ಅದಕ್ಕೆ ಬಾಲಿಲ್ ಮಹಂತ ಶಿವಗಳ ಸಂಸಾರದಲ್ಲಿ ಸದ್ಗತಿ ಸದ್ಗತಿಯುಂಟು ಕೇಳ್ಮಗನೆ ಬಸವಾದಿ ಪ್ರಮತರಿಗೇನಿದ್ದಿಲ್ಲವೇ ಸಂಸಾರ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳು ಅದರಲ್ಲಿ ಏಳುನೂರ ಎಪ್ಪತ್ತು ಜನ ಅಮರ ಗಣಗಳು ಅದರಲ್ಲಿ ನಾಲ್ಕೈದು ಜನ ಸನ್ಯಾಸಿಗಳು ಬಿಟ್ಟರೆ ಎಲ್ಲರೂ ಸಂಸಾರಿಕರೇ ಆಗಿದ್ರು ಬಸವಾದಿ ಪ್ರಮತರಿಗೇನಿದ್ದಿಲ್ಲವೇ ಸಂಸಾರ ಸಂಸಾರವ ಪಿಡಿದು ಸನ್ಮಾರ್ಗದಲ್ಲಿ ನಡೆದಡೆ ಕುಶಲ ಶಂಕರ ತಾನೇ ಮೋಕ್ಷವನ್ನು ಕೊಡುವ ಅಂತ ಸಂಸಾರದಲ್ಲಿದ್ದು ಕೂಡ ಮುಕ್ತಿಯನ್ನು ಪಡಿಬಹುದು ಅಂತಕ್ಕಂಥದ್ದನ್ನು ಶರಣರು ತೋರಿಸ್ಕೊಟ್ರು